ಶುಕಾಚಾರ್ಯ ಹೇಳ್ತಾರೆ, ಒಳ್ಳೆ ಪ್ರಶ್ನೆ ಮಾಡಿದ್ಯಪ್ಪ ನೀನು, ವರೀಯಾನೇಶತೆ ಪ್ರಶ್ನ, ಒಳ್ಳೆ ಪ್ರಶ್ನೆ ಮಾಡಿದೆ. ಯಾವುದು ಕೇಳಬೇಕು ಅಂತ ಹೇಳಿದೆ ಅಲ್ವಾ, ಸಾವಿರಾರು ಇದೆ ಕೇಳಲಿಕ್ಕೆ, ಸಾವಿರಾರು ಇದೆ ಕೇಳಲಿಕ್ಕೆ. ಜನಗಳಿಗೇನಿಲ್ಲ, ಸಮಯ ಇಲ್ಲ. ನಮ್ಮ ಸ್ವಾಮಿಗಳು ಯಾವಾಗಲೂ ಹೇಳ್ತಾ ಇರ್ತಾರೆ, ಪಾಠ ಮಾಡುವಾಗ ಹೇಳ್ತಾ ಇದ್ರು, ಜನಗಳಿಗೆ ಸಮಯ ಇಲ್ಲ ಅಂತ ಹೇಳಲಿಕ್ಕೂ ಸಮಯ ಇಲ್ಲ ಅಂತ. ನಾನು ತುಂಬ ಬ್ಯುಸಿಯಾಗಿದ್ದೀನಿ, ನಂಗೆ ಟೈಮ್ ಇಲ್ಲ ಅಂತ ಹೇಳಲಿಕ್ಕೂ ಟೈಮ್ ಇಲ್ಲ ನಮಗೆ, ಅಷ್ಟು ಬ್ಯುಸಿ ನಾವು. ಏನು ಬ್ಯುಸಿನೋ ಏನು ಮಾಡ್ತಿರ್ತೀವೋ ಗೊತ್ತಿಲ್ಲ. ಜನಗಳಿಗೆ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ. ಬೇರೆದಕ್ಕೆಲ್ಲ ಟೈಮ್ ಇರುತ್ತೆ, ದೇವರ ಕಥೆ ಕೇಳಲಿಕ್ಕೆ ಮಾತ್ರ ಟೈಮ್ ಇಲ್ಲ. ದೇವಸ್ಥಾನಕ್ಕೆ ಬಂದರೆ ಬೇಗ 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 ಟೈಮ್ ನೋಡ್ತಾ ಇರ್ತೀವಿ ವಾಚ್. ವಾಕಿಂಗಿಗೆ ಹೋದರೆ ಮೊಬೈಲ್ ತೊಗೊಂಡು ಹೋಗಲ್ಲ, ವಾಚ್ ತೊಗೊಂಡು ಹೋಗಲ್ಲ. ಎಲ್ಲರೂ ಶಾಪಿಂಗಿಗೆ ಅಲ್ಲಿ ಇಲ್ಲಿ ನಮಗೆ ಮನಸ್ಸಿಗೆ ಇಷ್ಟ ಬಂದ ಕಡೆ ಹೋದರೆ ಎಷ್ಟು ಸಮಯ ಆಗಲಿ ಸುಮ್ಮನೆ ಇರ್ತೇವೆ. ದೇವಸ್ಥಾನ, ಮಠ, ಗುಡಿಗಳು, ಪ್ರವಚನ, ಸತ್ಸಂಗ ಅಂತ ಬಂದರೆ ನೋಡ್ತಾ ಇರೋದು, ಟೈಮ್ ಆಯಿತು, ಟೈಮ್ ಆಯಿತು, ಟೈಮ್ ಆಯಿತು. ಜನಗಳ ದೊಡ್ಡ ಏನದು ದೌರ್ಭಾಗ್ಯ ಅಂದರೆ ಸಮಯ ಇಲ್ಲ ಅಂತ ಅನ್ನೋಳು. ಸಮಯ ಇಲ್ಲ ಅನ್ನೋದಲ್ಲ, ಸಮಯ ಇಲ್ಲ ಅಂತ ಅಂದುಕೊಳ್ಳೋದು. ಸಮಯ ಇದೆ, ಮಾಡ್ಕೊಂಡಿಲ್ಲ ಅಷ್ಟೆ. ಜನಗಳಿಗೆ ಒಂದೊಂದು ವಯಸ್ಸಿನಲ್ಲಿ ಒಂದೊಂದು ಕೆಲಸ ಅಪ್ಪ. ಆ ಕೆಲಸ ಮಾಡ್ತಾ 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 ಬೇರೆಯವರ ನೀಡ್ಸನ್ನು ಫುಲ್ಫಿಲ್ ಮಾಡ್ತಾ ಮಾಡ್ತಾ ನನ್ನದನ್ನು ಖಾಲಿ ಮಾಡ್ಕೊಂಡ್ಬಿಡ್ತಾನವನು ಅಲ್ವಾ. ಜವಾಬ್ದಾರಿ ಬೇ ಅದು ಮಾಡಬೇಕು, ಇದು ಮಾಡಬೇಕು, ಸಂಸಾರ ಮೈಂಟೈನ್ ಮಾಡಬೇಕು, ಎಲ್ಲರನ್ನು ನೋಡ್ಕೊಳ್ಬೇಕು, ಕರ್ತವ್ಯ ಕರ್ಮಗಳಿದೆ ಅಂತ ಮಾಡ್ತಾ ಮಾಡ್ತಾ ಇವನಿಗೆ ಮರಣ ಹತ್ತಿರ ಬಂದದ್ದೇ ಗೊತ್ತಾಗೋದಿಲ್ಲ. ಹಿಂದೆ ತಿರುಗಿ ನೋಡಿದಾಗ, ಸಿಂಹಾವಲೋಕನ ನ್ಯಾಯ ಅಂತ ನೋಡಿದಾಗ, ಬೆಳಗ್ಗೆ ಆರು ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ ಎಂಟು ಗಂಟೆಗೆ ಮನೆಗೆ ಬಂದೆ, ಊಟ ಮಾಡಿದೆ, ಸುಸ್ತಾಗಿತ್ತು, ಮಲಗಿದೆ. ವೀಕೆಂಡ್ಸ್ ಬಂತು ಅಂದರೆ ರಿಕ್ರಿಯೇಷನ್ ಮಾಡ್ಕೊಳ್ಬೇಕು ಅಂತ ಊರೆಲ್ಲ ತಿರುಗಿದೆ. ಸಾಧನೆ ಏನು ಮಾಡಿಕೊಂಡೆ ಅಂದರೆ ಝೀರೋ. ರವಿನಂದನ ಕೇಳಿದರೂ ಉತ್ತರ ಕೊಡೆ ವಿವರ ಸರಕು ಒಂದಾದರಿಲ್ಲ. ಯಮಧರ್ಮರಾಜ, ನೀ ಏನು ಮಾಡಿದ್ಯಪ್ಪ, ಎಪ್ಪತ್ತು ವರ್ಷ ಬದುಕಿದ್ದಿ, ಎಂಬತ್ತು ವರ್ಷ ಇದ್ದಿ, ಏನು ಮಾಡಿದೆ, ಸ್ವಲ್ಪ ಲಿಸ್ಟ್ ಕೊಡು ಅಂತಂದರೆ ಊಟಿಗೆ ಹೋಗಿದ್ದೆ, ಅಲ್ಲಿ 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 ಊಟ ಮಾಡಿದೆ, ಇಲ್ಲಿ ತಿಂದೆ, ಆ ಊರಿಗೆ ಹೋಗಿದೆ, ಈ ಊರಿಗೆ ಹೋಗಿದ್ದೆ, ಸರಿಯಪ್ಪ ಕಣ್ಣು ಕೊಟ್ಟಿದ್ದೆ, ಏನು ಮಾಡಿದೆ, ಒಳ್ಳೆ ಮೌಂಟೇನ್ಸ್ ನೋಡಿದೆ, ಕಿವಿ ಕೊಟ್ಟಿದ್ದೆ, ಏನು ಮಾಡಿದೆ, ಒಳ್ಳೊಳ್ಳೆ ಸಂಗೀತಗಳನ್ನು ಕೇಳಿದೆ ಅಲ್ವಾ, ನಾಲಿಗೆ ಕೊಟ್ಟಿದ್ದೆ, ಏನು ಮಾಡಿದೆ, ಆ ಊರಲ್ಲಿ ಆ ರುಚಿ, ಈ ಊರಲ್ಲಿ ಈ ರುಚಿ, ಇಂಥ ಊರಲ್ಲಿ ಇಂಥ ರುಚಿ ಅಲ್ವಾ. ಏನು ನಾಲಿಗೆಯಿಂದ ನಾಮಸ್ಮರಣೆ ಮಾಡಿದ್ಯಾ, ಕಿವಿಯಲ್ಲಿ ನನ್ನ ಮಹಿಮೆ ಕೇಳಿದ್ಯಾ, ಕಣ್ಣಿಂದ ನನ್ನ ರೂಪಗಳನ್ನು ನೋಡಿದ್ಯಾ, ಕಿವಿಯಿಂದ ಮುಟ್ಟಿದ್ಯಾ, ಕೈಯಿಂದ ಪೂಜೆ ಮಾಡಿದ್ಯಾ, ಕಾಲಿಂದ ಯಾತ್ರೆ ಮಾಡಿದ್ಯಾ ಅಂತ ಕೇಳಿದ್ರೆ ಯಮ ಉತ್ತರ ಇಲ್ಲ.
ಬದುಕಿದ್ದು, ಬದುಕಿದ್ದಕ್ಕೆ ತಿಂದಿದ್ದು, ತಿಂದದ್ದಕ್ಕೆ ಮತ್ತೂ ಬದುಕಿದ್ದು, ತಿಂದು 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 ಜೀರ್ಣವಾಗದೆ ಒಂದು ಹಂತಕ್ಕೆ ರೋಗ ಬಂದು ಹೋದದ್ದು. ಈ ಥರ ಮತ್ತೆ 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 ಅದೊಂದು ಸರ್ಕಲ್. ಅದು ಮೂರನೇ ಸ್ಕಂದ ನಾವು ಕೇಳ್ತೀವಿ ನಾಳೆ ಅದನ್ನು. ಹೇಗೆ ಹುಟ್ಟುತ್ತಾನೆ, ಹೇಗೆ ಬದುಕ್ತಾನೆ, ಹೇಗೆ ಸಾಯ್ತಾನೆ ಅನ್ನೋ ಪ್ರತಿಯೊಂದು ವಿಷಯವನ್ನೂ ಕೊಡ್ತಾರೆ. ಹಾಗಿರಬೇಕಾದ್ರೆ ಮರಣ ಬಂದದ್ದು ಗೊತ್ತೇ ಆಗಲ್ಲ. ನಿನ್ನೆ ಇನ್ನೂ ಹದಿನೆಂಟನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ಕೊಂಡಾಗಿದೆ, ಆಗಲೇ ಎಪ್ಪತ್ತೇ ವರ್ಷ ಶಾಂತಿಗೆ ಬಂದ್ಬಿಡ್ತು ನನಗೆ ಅಂತ ಅನ್ಕೊಳ್ತಾನೆ. ಹಿಂದೆ ತಿರುಗಿ ನೋಡಿದಾಗ ಏನಿಲ್ಲ. ಪರೀಕ್ಷಿತ, ಎಲ್ಲರಿಗೂ ನಾವು ಯಾವಾಗ ಹೋಗ್ತೀವಿ ಅಂತ ಗೊತ್ತಿರಲ್ಲ, ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ದೇವರು ನಿನಗೆ ಮಾಡಿದ ಪರಮಾನುಗ್ರಹ ಏನು ಗೊತ್ತಾ? ಯಾವಾಗ ಸಾಹಿತ್ಯ ಅಂತ ನಿಂಗೆ ಗೊತ್ತು. ತವಾಪ್ಯೇತರ್ಹಿ ರಾಜೇಂದ್ರ ಸಪ್ತಾಹಂ ಜೀವಿತಾವಧಿ. ನಿನಗೆ ಏಳು ದಿನ, ಆರು ದಿನ ಇಲ್ಲ, ಆರು ಮುಕ್ಕಾಲಿಲ್ಲ, ಏಳೂವರೆ ಇಲ್ಲ, ಕರೆಕ್ಟಾಗಿ ಏಳು ದಿನ. ಉಪಕಲ್ಪಯ ತತ್ಸರ್ವಂ, ಸಾಯುವ ಒಂದು ಕ್ಷಣದವರೆಗೂ ಇರುವಂತಹ ಎಲ್ಲ ಟೈಮ್, ಸಮಯ ಏನಿದೆ, ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಉಪಯೋಗ ಮಾಡ್ಕೋ. ಅಲ್ಲಿ ಏಳು ದಿನದಲ್ಲಿ ಏನು ಸಾಧನೆ ಮಾಡ್ಕೊಳ್ಳಿಕ್ಕಾಗತ್ತೆ ಅಲ್ವಾ? ಏಳು ದಿನದಲ್ಲಿ ಏನು ಸಾಧನೆ ಮಾಡಬೇಕು, ಟೈಮ್ ಟೇಬಲ್ ಹಾಕೋ ಅಷ್ಟೊತ್ತು ಏಳು ದಿನ ಆಗೋಗಿರುತ್ತೆ. ನಾವೆಲ್ಲ ಹಾಗೆ ತಾನೆ, ನಾಳೆ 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 ಅಂತ ಹೇಳಿ ಒಂದು ವರ್ಷ ಆಗಿದ್ದು ಗೊತ್ತೇ ಆಗಲ್ಲ ಅಲ್ವಾ? ನಾನೇ ಗುರುಗಳ ಪರ್ಯಾಯ ತಿಂಗಳಿಗೆ ಐದು ದಿವಸ ಆದರೂ ಬರಬೇಕು, ಚಿಂತನೆ ಮಾಡಬೇಕು. ಹೋದ ಪರ್ಯಾಯದಲ್ಲಿ ವಿದ್ಯಾರ್ಥಿಯಾಗಿ ಇಲ್ಲೇ ಇಪ್ಪತ್ನಾಲ್ಕು ಗಂಟೆ ಓಡಾಡ್ಕೊಂಡಿದ್ದೆ, ಅವಕಾಶ ಇಲ್ಲ. ಈಗ ಪರ್ಯಾಯ ತಿಂಗಳ ಐದು ದಿನ ಆದರೂ ಬಂದು ಮುಂದಿನ ತಿಂಗಳು ಮುಂದಿನ ತಿಂಗಳು ಅಂತ ಒಂದು ವರ್ಷ ಆಗೋಯ್ತು. ಹಾಗೆ ಇನ್ನೊಂದು ವರ್ಷ ಇದೆ ಅಷ್ಟೇ ಪರ್ಯಾಯ ಅಲ್ವಾ? ಎರಡು ಸಲ ಬಂದೇನೋ, ಮ್ಯಾಕ್ಸಿಮಮ್ ಮೂರು ಸಲ ಬಂದೆ ಈ ವರ್ಷದಲ್ಲಿ. ಆದ್ದರಿಂದ ನಾಳೆ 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 ಅಂತ ಅಂದುಕೊಂಡ್ರೆ ಟೈಮ್ ಹೋಗಿದ್ದು ಗೊತ್ತೇ ಆಗಲ್ಲ, ಎಷ್ಟು ಬೇಗ ಆಗೋಯ್ತ್ರಿ ಟೈಮು ಅಂದ್ಕೊಳ್ತೇವೆ. ಆದ್ದರಿಂದ ಸಾಧನೆ ಮಾಡಿಕೊಳ್ಳೋರಿಗೆ ಒಂದು ವಾರ ಸಾಕು, ನಾಳೆ ಅಂತನ್ನುವವರಿಗೆ ಒಂದು ಕೋಟಿ ಜನ್ಮ ಕೊಟ್ಟರು ಸಾಕಾಗಲ್ಲ. ಖಟ್ವಾಂಗ ಅಂತ ಒಬ್ಬ ರಾಜ ಇದ್ದಪ್ಪ. ದೇವತೆಗಳಿಗೆ ದೈತ್ಯರಿಗೆ ಗಲಾಟೆ ಬಂದಾಗ ಯುದ್ಧಕ್ಕೆ ಸಹಾಯ ಮಾಡ್ಲಿಕ್ಕೆ ಹೋದ. ಅಲ್ಲಿ ಹೋಗಿದ್ದಕ್ಕೆ ದೇವತೆಗಳ ಗೆದ್ರು. ಹೆಲ್ಪ್ ಮಾಡಿದಂತಹ ಖಟ್ವಾಂಗನಿಗೆ ನಿನಗೇನು ಬೇಕು ಅಂತ ಕೇಳಿದ್ದಕ್ಕೆ ಅವನು ಕೇಳಿದ, ನಂಗೆ ಆಯಸ್ಸೆಷ್ಟು ಅಂತ ಕೇಳ್ಬಿಟ್ಟು. ಯಾರೂ ಕೇಳಲ್ಲ, ಯಾರ್ಯಾರೂ ಕೇಳಲ್ಲ. ದೇವತೆಗಳಂದ್ರು, ನಿನ್ನ ಆಯಸ್ಸು ಒಂದು ಮುಹೂರ್ತ ಅಂದರು. ತುಂಬ ಸಂತೋಷ ಅಂತ ನೇರ ಭೂಮಿಗೆ ಬಂದ, ಎಲ್ಲವನ್ನ ತ್ಯಾಗ ಮಾಡಿದ, ನಾಮಸ್ಮರಣೆ ಮಾಡಿದ, ಮೋಕ್ಷಕ್ಕೆ ಹೋಗ್ಬಿಟ್ಟ. ಸಾಧನೆ ಮಾಡಿಕೊಳ್ಳೋರಿಗೆ ಒಂದು ಕ್ಷಣ ಸಾಕು, ಸೋಂಬೇರಿಗಳಿಗೆ ಯುಗ ಕೊಟ್ಟರು ರಾಜ, ನಿನಗೆ ಏಳು ದಿನಗಳ ಸಮಯ ಇದೆ, ಅದನ್ನು ಹೇಳ್ತೀನಿ. ಸಾಯ್ಲಿಕ್ಕೆ ಹೊರಟಂತಹ ವ್ಯಕ್ತಿ ಏನು ಮಾಡಬೇಕು ಅಂತ ಕೇಳಿದೆ ಅಲ್ವಾ, ಅದನ್ನು ಹೇಳ್ತೀನಿ ಅಂತ ಹೇಳಿ ಜ್ಞಾನಿಗಳು ಮಾಡುವಂತಹ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹರಣ, ಧಾರಣ ಅದೆಲ್ಲವನ್ನು ನಿರೂಪಣೆ ಮಾಡ್ತಾರೆ. ಮೊದಲು ಆ ಯೋಗಿ ಎಲ್ಲವನ್ನ ಬಿಟ್ಟು ಯಾರೂ ಇಲ್ಲದೆ ಇರತಕ್ಕಂತಹ ಸ್ಥಳಕ್ಕೆ ಹೋಗಬೇಕಂತೆ, ಏಕಾಂತ ಸ್ಥಳಕ್ಕೆ ಹೋಗಬೇಕಂತೆ. ಏಕಾಂತ ಸ್ಥಳಕ್ಕೆ ಹೋಗಿ ಇಂದ್ರಿಯಗಳನ್ನು ಸೆಲ್ಫ್ ಕಂಟ್ರೋಲ್ಡ್ ಆಗಿರಬೇಕು. ಶಬ್ದಗಳಿಗೆ, ರೂಪಗಳಿಗೆ ಇಂದ್ರಿಯಗಳನ್ನು ಬಿಡಬಾರದು. ಸೆಲ್ಫ್ ಕಂಟ್ರೋಲ್ಡ್ ಮನಸ್ಸನ್ನು ಗೆದ್ದು ಒಂದು ಕಡೆ ಸರಿಯಾಗಿ ಕೂತ್ಕೊಳ್ಬೇಕು. ಅರ್ಧ ಗಂಟೆ ಹೀಗೆ, ಅರ್ಧ ಗಂಟೆ ಹಾಗೆ, ಇನ್ನರ್ಧ ಗಂಟೆ ಹೀಗೆ ಅಲ್ಲ, ಸರಿಯಾಗಿ ಕೂಡಬೇಕು. ಅದನ್ನು ಆಸನ ಜಯ ಅಂತ ಕರೀತಾರೆ. ಆಮೇಲೆ ಪ್ರಾಣಾಯಾಮ, ಆಮೇಲೆ ಪ್ರತ್ಯಾಹರಣ, ಆಮೇಲೆ ಧಾರಣ. ಧಾರಣ ಅಂತ ಮಾಡುವಾಗ ದೇವರ ಒಂದೊಂದು ಅಂಗಗಳನ್ನು ಮನಸ್ಸಿನಲ್ಲಿ ಗಟ್ಟಿ ಮಾಡ್ಕೊಳ್ಬೇಕು. ಗಟ್ಟಿ ಮಾಡ್ಕೊಳ್ಳೋದು ಹೆಂಗೆ ಅಂತಂದರೆ, ದೇವರು ಕಣ್ಣು ಹಾಗಿದೆ, ಕಿವಿ ಹೀಗಿದೆ, ತಲೆ ಹೀಗಿದೆ, ಕಾಲು ಹಾಗಿದೆ ಅಂತಂದರೆ ನಮ್ಮ ತಲೆಗೆ ಬರೋದೇ ಇಲ್ಲ. ಅದಕ್ಕೆ ಹೇಳ್ತಾರೆ, ಹೊರಗೆ ಕಾಣುವ ಪ್ರಪಂಚ ಇದೆ ಅಲ್ಲ, ಅದು ದೇವರ ರೂಪ ಅಂತ ಪರಿಕಲ್ಪನೆ ಮಾಡ್ಕೋ. ಅದರಲ್ಲಿ ಒಂದು ಲೋಕ ಕಾಲು, ಇನ್ನೊಂದು ಲೋಕ ಸೊಂಟ, ಇನ್ನೊಂದು ಲೋಕ ಎದೆ, ಮತ್ತೊಂದು ಲೋಕ ತಲೆ, ಚಿಂತನೆ ಮಾಡ್ಕೊ, ಮುಗೀತು. ಹಾಗೆ ಪರಿಕಲ್ಪನೆ ನಿಂಗೆ ಸಿದ್ಧಿ ಆಯಿತು ಅಂದರೆ ಒಳಗೆ ಅನುಸಂಧಾನ ಮಾಡಲಿಕ್ಕಾಗತ್ತೆ ಅಂತ ಹೇಳಿ ಹದಿನಾಲ್ಕು ಲೋಕಗಳು, ಸತ್ಯಲೋಕದಿಂದ ಪಾತಾಳದ ತನಕ ದೇವರ ಪಾದ ತಳ, ಇದು ಪಾದ, ಪಾದ ತಳ ಇದು, ಅದು ಯಾವುದು ಅಂದರೆ ಪಾತಾಳ. ಪಾತಾಳಮೇ ತಸ್ಯ ಹಿ ಪಾದ ಮೂಲಂ ಪಠಂತಿ ಪಾರ್ಷ್ಣಿ ಪ್ರಪದೇ ರಸಾತಳಂ ಅಂತ ಹೇಳಿ ಒಂದೊಂದೇ ಲೋಕಗಳು ದೇವರ ಒಂದೊಂದು ಅವಯವ ಅಂತ ಚಿಂತನೆ ಮಾಡಿ ದೇವರ ತಲೆ ಸತ್ಯಲೋಕ, ಸತ್ಯಂತು ಶೀರ್ಷಾಣಿ ಸಹಸ್ರ ಶೀರ್ಷ್ಣ, ಈ ಚಿಂತನೆ ಮಾಡು. ಅದನ್ನು ರೂಪ ಚಿಂತನೆ ಮಾಡಿ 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 ಅದನ್ನು ಒಳಗೆಳ್ಕೋ, ಸೂಕ್ಷ್ಮ ಕೇಳಿ ಅದನ್ನು. ಆ ಸೂಕ್ಷ್ಮದಲ್ಲೇ ಭಗವಂತನಿಗೆ ಸುಂದರವಾದ ಮುಖ, ಅದರಲ್ಲಿ ಗುಂಗುರು ಕೂದಲುಗಳು, ಅಗಲವಾದ ಕಣ್ಣುಗಳು, ಒಳ್ಳೆ ನಾಸಿಕ, ಅರೆಬಿರಿದ ತುಟಿ, ಸುಂದರವಾದ ಹಲ್ಲುಗಳು, ಕಂಬು ಕಂಠ, ವಿಸ್ತಾರವಾದ ಎದೆ, ನಾಲ್ಕು ಕೈ, ಚಕ್ರ ಶಂಖ ಗದಾ ಪದ್ಮ, ಅದರಲ್ಲಿ ಶ್ರೀವತ್ಸಲಾಂಛನ, ವಿಸ್ತಾರವಾದಂತಹ ವನಮಾಲೆ, ಬ್ರಹ್ಮದೇವರಿಂದ ಕೂಡಿದಂತಹ ಕೌಸ್ತುಭಮಣಿ, ನೋಡಲಿಕ್ಕೆ ತುಂಬ ಸುಂದರನಾಗಿದ್ದಾನೆ, ನಗತಾ ಇದ್ದಾನೆ, ನನ್ನನ್ನೇ ನೋಡ್ತಾ ಇದ್ದಾನೆ, ಸಿಟ್ಟು ಮಾಡ್ಕೊಂಡಿದ್ದಾನೆ, ಹೊಡಿಲಿಕ್ಕೆ ಬರ್ತಾನೆ, ನಿದ್ದೆ ಮಾಡ್ತಾ ಇದ್ದಾನೆ, ಬೇಡ, ಯೋಗ ನಿದ್ರೆಯಲ್ಲಿದ್ದಾನೆ, ನನ್ನನ್ನು ನೋಡ್ತಾ ಇದ್ದಾನೆ, ಕೂತಿದ್ದಾನೆ, ತನ್ನ ಅಮೃತ ಸುರಿಸುವ ಕಣ್ಣೋಟದಿಂದ ನನ್ನ ಮೈಯನ್ನೆಲ್ಲ ಒದ್ದೆ ಮಾಡಿಬಿಟ್ಟಿದ್ದಾನೆ. ಹೀಗೆಲ್ಲ ಚಿಂತನೆ ಮಾಡ್ಕೋ, ಅದು ಧಾರಣ. ಆ ಧಾರಣ ಅಂತನ್ನೋದು ಒಂದು ಸಲ ಸಿದ್ಧಿಯಾಗ್ಬಿಡ್ತು ಅಂತಂದರೆ ಅದು ಧ್ಯಾನವಾಗಿ ಕನ್ವರ್ಟ್ ಆಗುತ್ತೆ.
ಮೀನು ಸಿಗಬೇಕು ಗಾಳಕ್ಕೆ ಅಂತಂದ್ರೆ ಸುಮ್ಮನೆ ಬಲೆ ಹಾಕಿದ್ರೆ ಮೀನು ಸಿಗಲ್ಲ. ಆ ಬಲೆಯಲ್ಲಿ ತುದಿಯಲ್ಲಿ ಯಾವುದಾದ್ರೂ ಒಂದು ಆಹಾರ ಇಟ್ಟಿರ್ಬೇಕಲ್ಲಿ. ಆ ಆಹಾರದ ಆಸೆಗೆ ಏನ್ ಮಾಡುತ್ತೆ ಮೀನು? ಲಪಕ್ ಅಂತ ಕಚ್ಕೊಳ್ಳುತ್ತೆ. ಅದು ಕಚ್ಕೊಂಡ ಭಾರ ಗೊತ್ತಾಯಿತು, ಎಳ್ಕೊಂಡ್ವಿ, ಮೀನು ಸಿಕ್ತು. ಅದನ್ನೇ ಚಿತ್ತ ಬಡಿಶ ಅಂತ ಕರೀತಾರೆ ಭಾಗವತದಲ್ಲಿ. ಚಿತ್ತ ಮನಸ್ಸು, ಮನಸ್ಸು ಎನ್ನುವ ಬಲೆ, ಆ ಬಲೆಯಲ್ಲಿ ಭಗವಂತನ ಗುಣವೆನ್ನುವ ಆಹಾರ, ಅದನ್ನು ಸಿಕ್ಕಿಸಿ ಹೃದಯ ಕಮಲವೆಂಬ ನೀರಿಗೆ ಹಾಕಿಬಿಟ್ರೆ ನಮ್ಮ ನಮ್ಮ ಚಿಂತನೆಗೆ ಅನುಗುಣವಾಗಿ ಭಗವದ್ರೂಪ ಎನ್ನುವಂಥ ಮೀನು ಸಿಕ್ಕಾಕೊಂಡ್ಬಿಡುತ್ತೆ. ಸಿಕ್ಕಾಕೊಂಡ್ರೆ ಧ್ಯಾನ ಸಿದ್ಧಿ ಆಯಿತು. ಪ್ರಯತ್ನ ಪಟ್ಟು ಮಾಡಿದರೆ ಧ್ಯಾನ, ಸುಮ್ಮನೆ ಕೂತು ಕಣ್ಣು ಮುಚ್ತಾ ಇದ್ದ ಹಾಗೆ ಭಗವಂತ ಮನಸ್ಸಿಗೆ ಬಂದ ಅಂದರೆ ಅದೇನು ಕರೀತಾರೆ ಅದನ್ನ? ಸಮಾಧಿ. ಸಮಾಧಿ ಸ್ಥಿತಿಗೆ ಹೋಗಿಬಿಟ್ಟ ಜೀವ ಅಂತಂದ್ರೆ ನಾನು ಯಾರು ಅಂತ ಗೊತ್ತಾಗುತ್ತೆ. ನಾನು ಯಾರು, ನನ್ನ ಸ್ವರೂಪ ಏನು, ಅದನ್ನ ಆತ್ಮಾಪರೋಕ್ಷ ಅಂತ ಕರೀತಾರೆ. ನನ್ನ ಸ್ವರೂಪ ಏನು ಅಂತ ಗೊತ್ತಾದ ಮೇಲೆ ಭಗವಂತ ಅವನ ಸ್ವರೂಪ ತೋರಿಸ್ಕೊಡ್ತಾನೆ. ಅವನ ಸ್ವರೂಪ ಪೂರ್ಣವಾಗಿ ನೋಡ್ಲಿಕ್ಕಾಗೋದಿಲ್ಲ, ನಮ್ಮ ಯೋಗ್ಯತೆ ಎಷ್ಟೋ ಅಷ್ಟು ಮಾತ್ರ ಕಾಣೋದು. ಸ್ವಗುಣಾಚ್ಛಾದಿಕ ಅಂತ ಒಂದು ಪರದೆ, ನಾನು ಯಾರು ಅಂತ ಮುಚ್ಚಿಟ್ಟಿರೋದು, ಅದನ್ನು ಸುಟ್ಟು ಬಿಡ್ತಾನೆ ದೇವರು. ಅವಾಗ ನನ್ನ ಸ್ವರೂಪ ಯೋಗ್ಯತೆ ಏನು ಅಂತ ಗೊತ್ತಾಯಿತು. ಈಗ ಸ್ವಗುಣಾಚ್ಛಾದಿಕ ಅನ್ನೋ ಪರದೆ ಸ್ವಲ್ಪ ಸರಿಸ್ತಾನೆ. ಎಷ್ಟು ನೋಡ್ಬೋದೋ ಭಗವಂತನನ್ನು ಅಷ್ಟು ಕಾಣುತ್ತೆ. ಬಿಂಬ ದರ್ಶನ ಆಯಿತು. ಬಿಂಬ ದರ್ಶನ ಆಗ್ತಾ ಇದ್ದ ಹಾಗೆ ಆ ಜ್ಞಾನಿಯನ್ನು ಏನ್ ಕರೀತಾರೆ? ಅಪರೋಕ್ಷ ಜ್ಞಾನಿ ಅಂತಂದ್ರು. ದೇವರ ದರ್ಶನ ಆಗ್ತಾ ಇದ್ದರೆ ಒಳಗಡೆ ಸಂಚಿತ ಕರ್ಮ, ಆಗಾಮಿ ಕರ್ಮ ಹೋಯಿತು, ಪ್ರಾರಬ್ಧ ಮಾತ್ರ ಉಳಿಯಿತು. ಪ್ರಾರಬ್ಧವನ್ನು ಉಳಿಸ್ಕೊಂಡು ಆ ಜನ್ಮಗಳಲ್ಲಿ ಬಂದು ಕೊನೆಯ ಜನ್ಮದಲ್ಲಿ ಯೋಗ ಸಿದ್ಧನಾಗಿ ಕೂತು ಷಟ್ಚಕ್ರಗಳಲ್ಲಿ ಭಗವಂತನ ಧ್ಯಾನ ಮಾಡ್ತಾ ಒಳಗಿದ್ದ ಜೀವನನ ನಿಧಾನವಾಗಿ ಒಂದೊಂದೇ ಚಕ್ರಗಳಲ್ಲಿ, ಒಂದೊಂದು ಚಕ್ರಕ್ಕೊಂದೊಂದು ಬಣ್ಣ, ಎಲ್ಲ ಫಾಸ್ಟ್ ಫಾರ್ವರ್ಡ್ ಭಾಗವತಗಳಿದೆಲ್ಲ. ಒಂದೊಂದು ಚಕ್ರದಲ್ಲಿ ಒಂದೊಂದು ಬಣ್ಣ, ಅದರಲ್ಲಿ ಒಂದೊಂದು ರೂಪದ ವಾಯುದೇವರು. ಆ ವಾಯುದೇವರು ಲಕ್ಷ್ಮೀ ಸಹಿತನಾದ ನಾರಾಯಣ ಚಿಂತನೆ ಮಾಡ್ತಾ ಮಾಡ್ತಾ ವಿಸ್ತಾರವಾದ ಹೃದಯ ಕಮಲಕ್ಕೆ ಬಂದ. ಅಲ್ಲಿ ಸ್ವಾಮಿಯನ್ನು ನೋಡ್ದ, ಅಲ್ಲಿಂದ ಕಂಠಕ್ಕೆ, ಕಂಠದಿಂದ ಆಜ್ಞಾಕ್ಕೆ ಇಲ್ಲಿ ಬಂದು ಕಣ್ಣು ಮುಚ್ಚಿ ನೋಡ್ತಾ ಭಗವಂತನನ್ನು ನೋಡ್ತಾ ಓಂ ಅಂತ ಹೇಳ್ತಾನೆ. ಹೇಳ್ತಾ ಇದ್ದ ಹಾಗೆ ಒಂದು ಫಟ್ ಅನ್ನುವ ಶಬ್ದ ಬಂತು. ಏನದು? ಬ್ರಹ್ಮರಂಧ್ರ ದ್ವಾರ ಜೀವ ಹೊರ ಹೋಗ್ತಾನೆ. ವೈಶ್ವಾನರಂ ಯಾತಿ ವಿಹಾಯಸ ಇದನ್ನು ಹೇಳ್ತಾರೆ. ಇದನ್ನು ಉತ್ಕ್ರಮಣ. ಜ್ಞಾನಿಯಾದವನು ಕಷ್ಟಪಟ್ಟು ಸಾಯೋದಲ್ಲ, ಇಷ್ಟಪಟ್ಟು ಹೋಗೋದು. ಸಾಕು, ನನಗಿನ್ನು ಸಾಕು ಅಂತ ಅದನ್ನು ದಾಟಿ ಅರ್ಚಿರಾದಿ ಮಾರ್ಗದಿಂದ ಒಂದೊಂದೇ ಲೋಕವನ್ನು ಕ್ರಮಿಸಿ ಪ್ರಳಯ ಕಾಲದಲ್ಲಿ ಭಗವಂತನ ಉದರಕ್ಕೆ ಸೇರಿ ಮತ್ತೆ ಪ್ರಳಯ ಕಾಲ ಮುಗಿದು ಭಗವಂತ ಸೃಷ್ಟಿ ಮಾಡೋ ಕಾಲಕ್ಕೆ ಹೊರಗೆ ಬಂದು ಲಿಂಗದೇಹವನ್ನು ವಿರಜೆಯಲ್ಲಿ ಬಿಟ್ಟು ತನ್ನ ಸ್ವರೂಪಕ್ಕೆ ಯೋಗ್ಯವಾದ ಮೋಕ್ಷವನ್ನು ಪಡೀತಾನೆ. ಇದನ್ನು ಹೇಳುವುದೇ ಭಾಗವತ. ಆ ಧ್ಯಾನವನ್ನು ಮಾಡಲಿಕ್ಕೆ ಬೇಕಾದ ಪ್ರಮೇಯವನ್ನು ಕೊಡುವುದೇ ಭಗವಂತನ ಕಥೆಗಳು. ದೊಡ್ಡವರು ದೇವರನ್ನು ಹೇಗೆ ಧ್ಯಾನ ಮಾಡಿ ಸಾಧನೆ ಮಾಡಿ ಮೋಕ್ಷಕ್ಕೆ ಹೋದರು ಅನ್ನೋದನ್ನು ಪಾಠ ಮಾಡೋದೇ ಭಾಗವತ. ನೋಡಪ್ಪ, ಸಾಯಲಿಕ್ಕೆ ಹೊರಟಂತಹ ವ್ಯಕ್ತಿ ಏನು ಮಾಡಬೇಕು ಏನು ಮಾಡ್ತಾನೆ ಎಂದೆಲ್ಲ ಇಷ್ಟು ಉತ್ತರ ಕೊಟ್ಟೆ ಅಂತ ಕೇಳಿದ್ದಕ್ಕೆ ಸ್ವಾಮಿ ತೃಪ್ತಿ ಇಲ್ಲ, ವಿಸ್ತಾರವಾಗಿ ಹೇಳಿ ಅಂತ ಕೇಳ್ತಾನೆ. ಆಗಲೇ ಶುಕಾಚಾರ್ಯರು ಈಗ ಮಂಗಳಾಚರಣೆಯನ್ನು ಮಾಡೋದು. ಇಲ್ಲಿ ತನಕ ಮಂಗಳಾಚರಣೆ ಇಲ್ಲ, ಈಗ ಮಂಗಳಾಚರಣೆಯನ್ನು ಮಾಡಿ ನಿಧಾನವಾಗಿ ಭಗವಂತನ ವಿಚಿತ್ರವಾದ ಸೃಷ್ಟಿಕರ್ತೃತ್ವ, ಅವತಾರದಲ್ಲಿ ಭಕ್ತರನ್ನು ಕಾಪಾಡಿದ್ದು ಅದೆಲ್ಲವನ್ನ ನಿರೂಪಣೆ ಮಾಡ್ತಾರೆ. ಆ ಎಲ್ಲ ಭಾಗವನ್ನು ಕೂಡ ಮತ್ತೆ ನಾಳೆ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಶ್ರೀಮದ್ ಭಾಗವತ ಚಿಂತನವನ್ನು ಗುರುವಂತರ್ಗತ ಪ್ರಾಣಸ್ಥ ಭೈಷ್ಮಿ ಸತ್ಯಾಸಮೇತ ಗೋಪಾಲಕೃಷ್ಣಾಭಿನ್ನ ಕ್ಷೇತ್ರ ಸ್ವಾಮಿ ಅನಂತಾಸರಣಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.